ರಾಮನಗರದ ಜಿಲ್ಲಾ ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿಂದು ಮತದಾನ ಕುರಿತು ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ವೃತ್ತದವರೆಗೆ ಜಾಥಾ ನಡೆಸಿ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ Chandana, ಮತದಾರರು ಯಾವುದೇ ಆಮಿಷಗಳಿಗೆ ಒಳಗಾಗದೆ ಸೂಕ್ತ ಅಭ್ಯರ್ಥಿಗೆ ಮತ ಹಾಕುವ ಮೂಲಕ ತಮ್ಮ ಹಕ್ಕು ಚಲಾಯಿಸಬೇಕು ಎಂದರು.
ನಾನು ಇದೇ ಫಸ್ಟ್ ಟೈಮ್ ಲೋಕಸಭಾ ಚುನಾವಣೆಗೆ ವೋಟ್ ಮಾಡ್ತಾ ಇರೋದು. ಗುಡ್ ಕ್ಯಾಂಡಿಡೇಟ್ಗೆ ವೋಟ್ ಮಾಡಿ. ಮತ್ತೆ ನಿಮ್ ವೋಟ್ನ ಯಾರಿಗೂ ಅಮೌಂಟ್ ಕೊಡ್ತಾರೆ ಅಂದ್ಬಿಟ್ಟು ನೀವು ಇದ್ ಮಾಡೋಕ್ ಹೋಗ್ಬೇಡಿ. ಕರೆಕ್ಟ್ ಇರೋ ಗುಡ್ ಪಾಲಿಟಿಷಿಯನ್ಗೆ ವೋಟ್ ಮಾಡಿ. Thank you.
ಮತ್ತೋರ್ವ ವಿದ್ಯಾರ್ಥಿನಿ ಮಾಹಿನ್, ಮೊದಲ ಬಾರಿಗೆ ಮತದಾನ ಮಾಡಲು ಉತ್ಸುಕಳಾಗಿದ್ದೇನೆ. ಉತ್ತಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲು ಅವಕಾಶ ದೊರೆತಿರುವುದು ಸಂತಸ ತಂದಿದೆ ಎಂದರು.
I have gotten a vote opportunity because I am the vote holder. I would like to select a good candidate from Lok Sabha Assembly. So I would like to cast my vote to the good candidates.
ಮತದಾರರಲ್ಲಿ ಮತದಾನ
ಪ್ರಾಂಶುಪಾಲರಾದ ಶೈಲಜಾ, ಜಾಥಾ ನಡೆಸಿ ಭಿತ್ತಿಪತ್ರಗಳನ್ನು ಹಂಚುವ ಮೂಲಕ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಪ್ರಾರಂಭ ಮಾಡಿದ್ವಿ. ಸ್ವೀಪ್ ಮತ್ತು ELC ಚಟುವಟಿಕೆಗಳು ನಮ್ಮ ಕಾಲೇಜಿನಲ್ಲಿ ಚುರುಕಾಗಿ ನಡೀತಾ ಇದೆ ಹಾಗೂ ಕಾಲಕಾಲಕ್ಕೆ ಅನುಗುಣವಾಗಿ ನಾವು ಈ ಒಂದು ಮತದಾನದ ಜಾಗೃತಿ ಪ್ರಚಾರವನ್ನ ನಾವು ಮೂಡಿಸ್ತಾ ಇದ್ದೀವಿ.